ಭೀಮ ಪುತ್ರ ಭೀಮಪುತ್ರ
ಯಾ ಭೀಮಪುತ್ರ
ಏನು ತಂದೆಯ ಭೀಮಪುತ್ರ ರಣಲಿ ನಿನ್ನ ತಂದೆಯನ್ನು ಕಳುಹು ನನಗೆ ಎನ್ನಲಿ.
ಆಹೋ! ನಾನೊಮ್ಮೆ ನೋಡಿದ್ದು ಅವನೇ ಬಂದಲ್ಲ ಎಂಬ ಹಾಗೆ.
ನೀನೇನು ಎಮ್ಮೆ ನೀರಿಗೆ ಬಿದ್ದು ಈಜಿದ ಹಾಗೆ ಮಾಡುವುದು?
ಮತ್ತೆ ಯಾವುದು ಎತ್ತು ಈಜುಗಳ ಎಮ್ಮೆ ಅಲ್ಲ ಇಡೋದು.
ಅಲ್ಲ, ನಾ ಕೇಳುವುದು, ಇಷ್ಟು ಜನರ ಗಂಟು ಮುಳುಗಿಸಿದ್ರು ನಿನ್ನ ಗಂಟು ನೋವಾಗ್ಲಿಲ್ಲಲ್ಲ ನಿನಗೆ?
ಅದು ಗಂಟು ಯಾವಾಗ ನೋವಾಗ್ತದೆ ಗೊತ್ತುಂಟ? ನನ್ನ ಎದುರಿದ್ದವರ ಗಂಟು ಮೃತಿ ಯಾವಾಗ ಹೋಗ್ತದೆ ಆವಾಗ ನೋವು ಗುಣ ಆಗ್ತದೆ.
ನಿನ್ನ ವೇಗ ಕಡಿಮೆ ಆಗಲಿಲ್ಲ.
ನನಗೆ ಏನೂ ಆಗೋದಿಲ್ಲ. ಈಗ ನೀನು ಬಂದದ್ದು ಭೀಮನ ಮಗನಲ್ವಾ?
ಭೀಮಪುತ್ರ.
ಮತ್ತೆ ಏನೋ ಭೀಮ ಪುತ್ರ ರಣಕ್ಕೆ ಅನ್ನೋಳು ನೀನು ಆಗ್ಲಿಕ್ಕಿಲ್ಲ, ನೀನು ಅಪ್ಪನನ್ನು ಕಳಿಸು.
ಯಾಕೆ? ಏ
ಗುರುಕುಲ ಪುಣ್ಯ ಬರಿದೇತಕ್ಕೆ ಏನು ಗುರುಕುಲ ಪುಣ್ಯ ಬರಿದೇತಕ್ಕೆ ಕರೆಯುವ ಭೀಮನ ಸೋಯಲಿಗೆ ಪೌರುಷ ತೋರೆ ಎನ್ನೊಳು ನಂತರ ಹರಣವನಿಯ ನೀನು.
ನೀನೇ ಅದು ಎತ್ತಿನ ಹಾಗೆ ತುಳಿಲಿಕ್ಕೆ ಬರೋದು.
ಆ ಹೌದೇನೋ?
ಆ ಏನು?
ನಿನ್ನದ್ದು ಬಹಳ ಬೇಗ ಅಲ್ವಾ?
ಹೌದು, ಬೇಕು.
ನಿನಗೆ ನನ್ನ ಅಪ್ಪ ಬೇಕಾ? ನಿನ್ನ ಅಪ್ಪ ಇಲ್ವಾ?
ಯಾರು ಇದ್ದಾರೆ?
ಆ ಕುರ್ಡ
ಇದ್ದಾರೆ
ಮತ್ತೆ ನನ್ನ ಅಪ್ಪ ಯಾಕೆ ನಿನಗೆ?
ಯುದ್ಧಕ್ಕೆ.
ನೀನು ಯುದ್ಧ ಮಾಡ್ತೀಯ?
ಭಾಷೆಯ ನಿತ್ತಿಹನು.
ನಾವು ಯಾವ ಪ್ರಸಂಗದ ಸುದ್ದಿ ಮಾತಾಡಿದಿರು ನೋಡು.
ಆ ಪ್ರಸಂಗ ಆಗುವಾಗ ನೀನು ಹುಟ್ಟಲೇ ಇಲ್ಲ.
ನಾ ಹುಟ್ಟಿದ್ದೇನೆ, ನಾನು ಹುಟ್ಟಿದ್ದೇನೆ, ನಾ ಹುಟ್ಟಿದ್ದೇನೆ.
ಯಾ ಹುಟ್ಟಿದ್ಯಾ? ನಮಗ್ ಗೊತ್ತಾಗಲ್ಲ, ನಮಗ್ ಗೊತ್ತಾಗಲ್ಲ.
ನಾವು ಕಾಡಿನಲ್ಲೇ ಇದ್ದೆವು.
ಹೌದು
ನೀವು ಅವತ್ತು ಲಾಕ್ಷಾಗ್ರಹ ಮಾಡಿದಿರಲ್ಲ, ಅಲ್ಲಿಂದ ತಪ್ಪಿಸಿಕೊಂಡು ಮದುವೆಯಾಗಿ ಪ್ರಚಾರ ಆಗಲಿಲ್ಲ ಅಷ್ಟೇ.
ಹೌದು, ಹಾ ಅಷ್ಟೇ ಲೆಕ್ಕಕ್ಕೆ ಸಿಗಲಿಲ್ಲ.
ಏ, ಲೆಕ್ಕದಲ್ಲಿದ್ದೆವು, ನಿಮಗೆ ಸಿಕ್ಕಲಿಲ್ಲ.
ಏ ಏನು ನಮಗೆ ಸಿಕ್ಕಲ್ಲ? ಹಾ ಅಷ್ಟೇ.
ನಿಮಗೆ ಸಿಕ್ಕಿದ್ದೆಲ್ಲ ನಿಮ್ಮ ಒಳಗೆ ಬೀಳ್ತದಲ್ಲ.
ಹೌದು.
ಕುರುಕುಲ ಕುಣ್ಣಿಯೇ
ಯಾರಿಗೆ ಹೇಳಿದ್ದೇನು?
ನಿನಗೆ ಇಲ್ಲ, ನಿನಗೆ ನಿನಗೆ ಉಂಟು ಅದು.
ನಿನಗೆ ನೀನು ಹೇಳಿಕೊಂಡದ್ದು ಅದು ಹೇಗೆ? ನಾನು ಪುಣ್ಯ ಆದರೆ ನಿನ್ನ ಅಪ್ಪ ಎಂತ ಆಯಿತು?
ಅದಾಗುದಿಲ್ಲ, ಇಡೀ ಕುಟುಂಬಕ್ಕೆ ಸಂಬಂಧಿಸಿ ಹೇಳಿದ್ದಲ್ಲ.
ಮತ್ತೆ ಯಾವುದಕ್ಕೆ?
ಗುರುಕುಲದಲ್ಲಿ ಬಹಳ ನಿಷ್ಠೆ ಅಲ್ವಾ ನಿನಗೆ?
ಹೌದು
ನಾನು ಭೂಮಿ ಅಂತ ಹೇಳಿದ್ರೆ ಬಿಡುವುದಿಲ್ಲ, ಸೂರ್ಯಾಗ್ರ ಜಾಗವನ್ನು ಕೊಡುವುದಿಲ್ಲ.
ಹೌದು, ಸರಿ.
ಹಾಗೆ ಬಹಳ ನಿಷ್ಠೆ ತೋರಿಸುವ ಪ್ರಾಣಿಗೆ ಹಾಗೊಂದು ಹೇಳುವ ಕ್ರಮ ಉಂಟು, ಕುನ್ನಿ ಅಂತ.
ಆ ಹೇಗೆಂದು? ಓಹೋ, ಅಲ್ಲ, ನಿನ್ನ ಭಾಷೆಯಲ್ಲಿ ಹೇಳ್ಬೋದು, ನೀನು ಜಾತಿ ಅದೇ ಅಲ್ವಾ?
ಗುರುಕುಲದಲ್ಲಿ ನೀನು ಕುನ್ನಿ. ಹೌದು, ಜಾತಿ ಅದೇ.
ಹೌದು.
ನಿನ್ನನ್ನು ಆ ಜಾತಿಗೆ ಸೇರಿಸಬೇಕು ಅಂತ ಉಂಟು.
ಯಾವಾಗ?
ನೀನು ರಕ್ಕಸರಿಗಿಂತ ಕಡೆ, ಹಸಿಯೇನು ಬಿಸಿಯೇನು ಅಂತ ಗೊತ್ತಿಲ್ಲ.
ಆ ಹೌದು.
ಕಾವು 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 ಕಾವ ನರಿಯ ಹಾಗೆ ಕೂಗುವವ.
ಆ ಆ
ನಿನ್ನ ಕಿರೀಟ ಬಿಚ್ಚಿ ನನ್ನ ದೊಡ್ಡಪ್ಪನಿಗೆ ಅದನ್ನು ಕಟ್ಟಲಿಲ್ಲ, ನಿನ್ನ ಬೋಳು ಮಂಡೆ ತೋರಿಸಲಿಲ್ಲ.
ಎಲ್ಲ ಯಾವ ದೊಡ್ಡಪ್ಪ?
ಧರ್ಮರಾಯ ಆಗ್ತದೆ, ಅದು ಮಾಡಿಸುವ ಬೇರೆ, ಇದಕ್ಕೆ ಅದು ಇಡುವ.
ಅವನಿಗೆ ಈ ಕಿರೀಟ ಆಗ್ತದ? ಇಲ್ಲ, ಅವನಿಗೆ ಈ ಕಿರೀಟ ಆಗ್ತದೆ. ಅದಕ್ಕೆ
ನಿಲ್ಲಕ್ಕರೆಗಳು ಪರದಗಳ ನಿಲ್ಲಕ್ಕರೆಗಳ ಬರೆದ ಜನ ಕೊಲ್ಲಿಸಿದನು
ರಾತ್ರಿ ಕಾಲ ಸಮರಾಂಗಣದಲ್ಲಿ ಸಮರ ಕೊಡುವುದಕ್ಕೆ ಮುಂದಾಗಿದ್ದೀಯಾ, ನನ್ನ ಮುಂದೆ ಬಂದಿದ್ದೀಯಾ. ನಿನ್ನ ಮೇಲೆ ಹಾಗೆ ಇಲ್ಲ, ನಿನ್ನ ತಂದೆಯಾದಂತಹ ಆ ಭೀಮನಲ್ಲಿ ಹಾಗೆ ಅವನನ್ನು ಕೊಲ್ಲಬೇಕು ಅಂತ ಎಷ್ಟು ಪ್ರಯತ್ನವನ್ನು ಮಾಡಿದೆವು. ವಿಶ್ರಾಂತಿಯನ್ನು ಪಡೆಯುತ್ತಾ ಮರೆಯಲ್ಲಿದ್ದವರು ಈಗ ಎದ್ದು ಬಂದಿದ್ದೇವೆ.
ನಿನಗೆ ನನ್ನಲ್ಲಿ ಹಾಗೆ ಇಲ್ಲ, ನನಗೆ ನಿನ್ನಲ್ಲಿ ಹಾಗೆ ಉಂಟಲ್ಲ.
ಇಲ್ಲ, ಹೌದಾ? ಹಾಗಾದ್ರೆ ನೀನು ನನ್ನ ನನ್ನ ಮೇಲೆ ಹಾಗೆ ಸಾಧಿಸ್ತೀಯ?
ನೀನು ನನ್ನ ಅಪ್ಪನನ್ನು ಕೊಲ್ಲುವುದಕ್ಕಿಂತ ಮೊದಲು ನನ್ನ ಅಪ್ಪನಿಗೆ ಒಂದು ಸಂತೋಷದ ವಾರ್ತೆ ಕೊಡಬೇಕು ಅಂತ ನನಗುಂಟು, ನಿನ್ನನ್ನು ಕೊಂದು.
ಆ ಆ ಹೌದಾ? ನಾನು ನಿನ್ನನ್ನು ಕೊಲ್ತೇನೆ.
ಮಾರುತಿ ಭಾರತ ಧೀರ ವಿಖ್ಯಾತ ನೀನೇ
ಭೀಮೇ!
ವಿಕ್ರಮದೊಳು ಎನ್ನನೆ ಪ್ರಣಯ.
ರಾತ್ರಿಯ ಹುದ್ದ ಪಾಂಡವರು ನಿಷ್ಕ್ರಿಯರಾಗುತ್ತಾರೆ. ಹೀಗೆ ನಮ್ಮ ಗ್ರಹಿಕೆ ಇದ್ದರೆ ಅವರ ಪಕ್ಷವನ್ನು ವಹಿಸಿ ಭೀಮಸುತರಾದಂತಹ ನೀನೇ ಬಂದೆಯ. ಒಳಿತಾಯಿತು, ಒಳಿತಾಯಿತು. ಮೊದಲೇ ಭೀಮನಲ್ಲಿ ಹಾಗೆ ಅವನ ಸಂತಾನವನ್ನು ಬಿಡುವುದಿಲ್ಲ, ಅವನನ್ನು ಕೊಲ್ತೇನೆ ನಾನು.
ಅಲಾಯುಧ, ನನ್ನ ಅಪ್ಪ ನಿನ್ನ ಅಣ್ಣನಾದ ಬಕಾಸುರನನ್ನು ಬಡಿದುಕೊಳ್ಳುವ ಹೊತ್ತಿನಲ್ಲಿ ನೀವೆಲ್ಲ ಮುಗಿಬಿದ್ದಿರಂತೆ.
ಆ ಆ ಆ ಹೌದು.
ನನ್ನ ತಂದೆಯವರ ವಜ್ರಾಘಾತಕ್ಕೆ ಸಿಲುಕಿ ಪಲಾಯನ ಸೂತ್ರವನ್ನು ಪಠಿಸಿದವನೇ.
ಆ
ಸಿಕ್ಕ ಸಿಕ್ಕಲ್ಲಿ ಮುಳುಗುವುದು, ಎಡೆ ಸಿಕ್ಕುವಲ್ಲೆಲ್ಲ ತಲೆ ಎತ್ತುವುದು, ನಿಮ್ಮ ಬದುಕಿನಲ್ಲೇ ಇದು ಜಾಯಮಾನಾಗಿದೆ.
ಆ ಅಭ್ಯಾಸವೇ ಹಾಗೆ. ಹಾ ಹಾ
ಆಗಾಗ ತೊಂದರೆ ಕೊಡುವುದು, ಹೊಟ್ಟೆ ನೋವಿನವರಿಗಾದ ಉಪದ್ರದ ಹಾಗೆ ಆಗಾಗ ಉಪದ್ರ ಇದು.
ಹಾ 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 ಹೌದೌದು, ನಾವು ಕೆಲವರಿಗೆಲ್ಲ ಹೊಟ್ಟೆ ನೋವಾಗ್ತೇವೆ.
ಇದು ಹೆಚ್ಚು ಕಾಲ ಅಲ್ಲ. ಹೌದಾ?
ಹಾ ಹೌದು, ಹೊಟ್ಟೆ ನೋವು ಅದು ಕರಳು ಹುಣ್ಣು ಮಾಡ್ತೇವೆ ನಾವು ಈ ಸಲ.
ನೀನನ್ನು ಈ ಸಲ ಪೂರ್ತಿ ಮುಗಿಸಬೇಕು ಅಂತ ಉಂಟು. ನೋಡೋ, ನಾನು ಬಂದದ್ದು ಯಾಕೆ ಅಂತ ಕೇಳಿದೆಯಲ್ಲ, ನೀವು ಏನೆಲ್ಲ ಸೂಜಿ ಹಿಡ್ಕೊಂಡು ಬರ್ತೀರಿ, ಅದಕ್ಕೆ ಬೇಕಾದ ಚಿಕಿತ್ಸೆ ನಮ್ಮಲ್ಲಿ ಉಂಟು.
ಹಾ ಯಾಕೆ? ಹಾ ಹೌದಾ?
ಕೃಷ್ಣಸ್ವಾಮಿಗೆ ನಿಲುಕದೇ ಇದ್ದದ್ದು ಏನೂ ಇಲ್ಲ.
ಓಹೋ, ಹಾ
ನಿಮ್ಮ ರಾತ್ರಿ ಆದ್ರೆ ನಾವು ಪೂರ್ತಿ ರಾತ್ರಿಯ ಅನುಭವವುಳ್ಳವರು.
ಹೌದಾ?
ನಿಮ್ಮ ಅರ್ಧ ರಾತ್ರಿಯನ್ನು ನಾವು ಇವತ್ತು ಇಡೀ ಮಾಡಲಿಲ್ಲ, ತೋರಿಸಬೇಕು.
ಹಾ ಹಾ ನಿನಗೆ ಕಾಲರಾತ್ರಿ ಮಾಡ್ತೇನೆ.
ಕುರುಕುಲೇಶನ ಮಾಯಾವಿಗ
ಮಾಯಾವಿಕಾರಿ
ದುರದೋಣ ಕುಳಿಯಾರಿ ನಿಂತು ಸುರವರ ನೆಟ್ಟಿಗ ವೈಜಂತಾಸ್ತ್ರನೇ
ಅಸ್ತ್ರವಿ
ದುರುಳನ ಹರಣವಾಗಿರು.
ತಲೆ ಹಾಳಾಗಿದೆ.
ಕೌರವೇಶ್ವರ, ಏನಾಯ್ತಯ್ಯ ಇಷ್ಟು ಬೇಗ ಹೀಗೆ?
ತಲೆ ಹಾಳಾಗುವಾಗ ಏನಾಯಿತು ಏನಂತ ಹೇಳಬಾರ್ದು ನೀನು.
ಅಲ್ಲ, ಸ್ವಲ್ಪ ಸಮಾಧಾನ ತಕ್ಕೋ, ಸ್ವಲ್ಪ ಮಾಡಿದ್ದೇನೆ, ಸೋತಿದ್ದೀರಿ, ಸೋತಿದ್ದೀರಿ.
ಸಮಾಧಾನ ಹೇಗೆ ತೆಗೆದುಕೊಳ್ಳೋದು? ನೀನು ಯುದ್ಧ ಮಾಡಿದ್ದೀಯಾ? ಏನಾಯಿತು? ನಾನು ಯುದ್ಧ ಮಾಡಿದ್ದೇನೆ, ಹೌದಲ್ಲ?
ಹೌದು,
ಹಾಗಾದ್ರೆ ಹುಡುಗ ವಿಜೃಂಭಿಸ್ತಾ ಇದ್ದಾನೆ, ಅವನನ್ನು ಕೊಲ್ಲಬೇಕು.
ಹೌದಪ್ಪ. ಮಕ್ಕಳಲ್ಲ, ಮಕ್ಕಳಲ್ವ, ಮಾಡ್ಲಿ
ಕೊಲ್ಲಬೇಕಾದ್ರೆ ದಾರಿ ಯಾವುದು? ನಾನು ಕಪಾಲ ಮೋಕ್ಷ ಮಾಡ್ತೇನೆ, ಅದು ಆಮೇಲೆ ನೋಡುವ ಬಿಡುವಿನ ವೇಳೆಯಲ್ಲಿ. ಈಗ ಅದು ಬೇಡ, ಇಲ್ವಾ?
ಎಂತದ್ದು?
ನಿನ್ನಲ್ಲಿ ಒಂದು ಬಾಣ ಇದೆಯಲ್ಲ, ಯಾರು ಕೊಟ್ಟದ್ದು?
ಹೌದು, ದೇವೇಂದ್ರ ಕೊಟ್ಟದ್ದು.
ಆ ದೇವೇಂದ್ರ ಕೊಟ್ಟಂತಹ ಬಾಣ ಇದೆ, ವೈಜ ವೈಜಯಂತಿ ಅಸ್ತ್ರ.
ಹಾ ಹಾ.
ಆ ಅಸ್ತ್ರವನ್ನು ಆ ಹುಡುಗನ ಮೇಲೆ ಪ್ರಯೋಗ ಮಾಡು.
ಕೌರವೇಂದ್ರನೇ ಜನ ಏಕಾವೀರಾಗ್ರವು ಗಿರಿದಿಯೈ ಪಾರ್ಥನಿಗಾಗಿ ಸರಿಯೇ ಇಂದಿನ ದಿನ ನಾನಾಗಯುವುದು ಬೇರೆ ಪರಮಾತ್ಮ ಇಲ್ಲ ಎನ್ನೊಡನೆ.
ಕೌರವೇಶ್ವರ, ಓ ನನ್ನ ಮಿತ್ರ, ಎಂಥ ಮಾತುಗಳನ್ನು ಆಡಿಬಿಟ್ಟಯ್ಯ.
ಏನು ಏನು
ನಿನಗೆ ಹೇಳುವುದಕ್ಕೆ ಸುಲಭ, ಅದನ್ನು ನಾನು ಆಚರಿಸುವುದಕ್ಕೆ ತುಂಬಾ ಕಷ್ಟ ಉಂಟು.
ನೀನು ಆಚರಿಸುವುದು ಬೇಡ, ಬಾಣ ಬಿಡುವಂತೆ.
ಆಗ ಹಾಗ ಆಗುವುದಿಲ್ಲ ಕೌರವ.
ಯಾಕೆ ಆಗೋದಿಲ್ಲ ಹೇಳು.
ಅದನ್ನು ಪಡೆಯುವಲ್ಲಿ ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ, ಎಷ್ಟನ್ನು ಕಳೆದುಕೊಂಡಿದ್ದೇನೆ.
ಹಾ, ನನಗೆ ಗೊತ್ತುಂಟದು. ಹಾ,
ಮಾತ್ರವಲ್ಲ, ಅದನ್ನು ಕೊಟ್ಟಂತವರು ಯಾರು, ಅವರ ಯೋಗ್ಯತೆ ಏನು, ಇದೆಲ್ಲವನ್ನೂ ನಾವು ಅರ್ಥೈಸಿಕೊಳ್ಬೇಕು ತಾನೆ.
ಏನು?
ಅಷ್ಟೇ ಅಲ್ಲ, ಇಷ್ಟರ ತನಕ ಆ ದೇವೇಂದ್ರ ಕೊಟ್ಟಂತ ವೈದ್ಯ ಜಯಂತಿ ಅಸ್ತ್ರವನ್ನು ಯಾರಿಗೂ ಯಾವ ಕಾಲಕ್ಕೂ ಪ್ರಯೋಗಿಸದೆ ಜೋಪಾನವಾಗಿ ಇಟ್ಟುಕೊಂಡು ಬಂದಿದ್ದೇನೆ. ಯಾಕೆ ಗೊತ್ತಾ?
ನನಗೆ ಗೊತ್ತುಂಟು, ಅದು ನಿನ್ನಲ್ಲಿ ಉಂಟು, ಅದನ್ನೇ ಬಿಡುವುದದ್ದು ನಾನು ಮತ್ತೆ ಮತ್ತೆ ಅದನ್ನೇ ಅಂತ ಹೇಳೋದು ಯಾಕೆ?
ಇಟ್ಟುಕೊಂಡದ್ದು ಯಾಕೆ? ನನ್ನ ಭಕ್ತ ವಿರೋಧಿಯಾದಂತ ಓ ಅರ್ಜುನನ ಕೊಲೆಯೇ ನನ್ನ ಮೂಲ ಉದ್ದೇಶವಾಗಿತ್ತು.
ಹಾ ಹಾ, ಅದಕ್ಕಾಗಿ
ಹಾಗಾಗಿ ಹೇಳ್ತಿದ್ದೇನೆ, ಯಾವ ಕಾರಣಕ್ಕೂ ಅದನ್ನು ಬಿಡಬಾರದು.
ನೀನು ಯಾರು?
ಕರ್ಣ
ಕರ್ಣ ಅಂದ್ರೆ ಏನು? ಕರ್ಣ ಅಂದ್ರೆ ಏನು?
ಕೇಳುವುದಕ್ಕಿದ್ದದ್ದು.
ಕೇಳುವುದಕ್ಕಿದ್ದದ್ದು, ಮಾತಾಡ್ಲಿಕ್ಕಿದ್ದದ್ದಲ್ಲ.
ಹೌದು,
ನೀನು ಕೇಳುವುದಕ್ಕೆ ಮಾತ್ರ ಇದ್ದವ. ನಾನು ಯಾರು?
ಒಡೆಯ.
ಒಡೆಯ.
ಹೌದು,
ಹಾಗಾದ್ರೆ ನಾನು ಏನು ಹೇಳಿದರೂ ಕೂಡ ಅದನ್ನು ನೆರವೇರಿಸಿಕೊಡಬೇಕಾದ್ದು ಯಾರ ಕರ್ತವ್ಯ?
ನನ್ನ ಕರ್ತವ್ಯ.
ಹಾಗಾದ್ರೆ ನೀನು ಅದನ್ನು ಮಾಡಲೇಬೇಕು. ಯಾಕೆ ಅಂತ ಕೇಳು.
ಹಾ, ಹೌದು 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 ಹೌದು.
ಯುದ್ಧ ಮಾಡಿದ್ಯಾ? ಸೋತು ಹೋದೆ. ಯುದ್ಧ ಮಾಡಿದ್ನ? ಸೋತು ಹೋದೆ. ಮತ್ತೊಮ್ಮೆ ಯುದ್ಧಕ್ಕೆ ಹೋಗಬೇಕಾ?
ಹಾ,
ನೀನು ಇಲ್ಲ, ನಾನು ಹೋಗ್ತೇನೆ.
ಹಾ, ನಾವು ಹೋಗುದು ಬೇಡ ಕೌರವ,
ನಂದು ಇತಿ ಶ್ರೀ ಆಗ್ತದೆ. ಹೋಗುದು ಬೇಡ ಅಂದ್ರೆ ಆಗ್ತದೇನೋ?
ಬೇರೆ ಯಾರಾದ್ರೂ ಕಳಿಸುವ ಆಲೋಚನೆ ಮಾಡುವ, ನೀನು ತಲೆಬಿಸಿ ನಾಳೆ ನೋಡಿಕೊಂಬ.
ಬೇರೆ ಎಲ್ಲ ಸಾಯ್ತಾರೆ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನಾಳೆ ನೋಡಿಕೊಂಬ ಹದನ ಅದು ಬೇರೆದು, ಇವತ್ತಲ್ಲ.
ಹೌದು,
ಈಗ ಭೂತ, ವರ್ತಮಾನ ಹಾಗೂ ಭವಿಷ್ಯತ್ ಕಾಲ, ಇದರ ಪೈಕಿ ನಿಮಗೆ ಮುಖ್ಯ ಬೇಕಾದ್ದು ಯಾವುದು?
ಹಾ, ಯಾವುದು?
ಭವಿಷ್ಯತ್ತಿನ ಕಾಲದ್ದಲ್ಲ, ವರ್ತಮಾನ ಕಾಲದ್ದು.
ಹಾ ಹಾ ಹಾ,
ಭವಿಷ್ಯತ್ತಿನಲ್ಲಿ ಅರ್ಜುನನನ್ನು ಕೊಲ್ಲುತ್ತೇನೆ ಹೇಳು.
ವರ್ತಮಾನ ಕಾಲದಲ್ಲಿ ನಮಗೆ ನಮಗೆ ಆಗುದಿಲ್ಲವಲ್ಲ.
ನೀನು ಸಾಯ್ತಿ, ನಾನು ಸಾಯ್ತೇನೆ, ಅರ್ಜುನ ಉಳಿಯುತ್ತಾನೆ.
ಹಾ ಹಾ,
ಅರ್ಜುನನಾಗಿ ಮೀಸಲಿಟ್ಟಂತಹ ಆ ಬಾಣ ಮೂಳಿಗೆಯಲ್ಲೇ ಉಳಿಯುತ್ತದೆ.
ಹೌದು.
ಅದು ಉಳಿದು ಪ್ರಯೋಜನ ಏನೇನೂ ಇಲ್ಲ.
ಹಾ,
ನಾವು ಸತ್ತ ಬಳಿಕ, ಸತ್ತ ಮೇಲೆ ಯಾವುದು ಎಂತಾದ್ರೆ ಯಾರಿಗೇನು? ಆದ ಕಾರಣ ನಿನ್ನೊಡೆಯ ಕೌರವೇಶ್ವರ, ನಾನು ಹೇಳುತ್ತಾ ಇರೋದು ನಿನ್ನ ಆ ಏಕ ವೀರಾಗ್ನ ಅದನ್ನು ಬಿಡು.
ಅಸ್ತ್ರವನ್ನು.
ಕೌರವೇಶ್ವರ, ಏನೂ ಇಲ್ಲದಂತ ಈ ಕರ್ಣನನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದವ ನೀನು. ನಿನ್ನ ಮಾತು ಯಾವತ್ತೂ ಯಾವ ಕಾರಣಕ್ಕೂ ನಾನು ಮರೆಯುವ ಹಾಗಿಲ್ಲ. ಹಾಗಾಗಿ ಹೇಳ್ತಿದ್ದೇನೆ,
ಏಕವೀರಾಗ್ನ ಅಂದ್ರೆ ಏನು ಅಂತ ಗೊತ್ತುಂಟ ನಿನಗೆ? ಅರ್ಜುನನಿಗೆ ಎಂಬ ಹಾಗೆ ನಿನಗೆ ಕೊಟ್ಟದ್ದಲ್ಲವಲ್ಲ ದೇವೇಂದ್ರ.
ಇರ್ಲಿ ನಿನಗೆ
ನೀನು ಯಾರಿಗೆ ಬೇಕೋ ಅವರಿಗೆ ಪ್ರಯೋಗ ಮಾಡು ಅಂತ.
ಒಂದು ದಿವಸದ ಮಟ್ಟಿಗೆ.
ಆ ಅಲ್ಲ, ಆ ಬಾಣದ್ದು ಪ್ರಯೋಗ ಏನು ಗೊತ್ತಾ ನಿನಗೆ? ಯಾರಿಗೇ ಆಗಲಿ ಆ ಬಾಣ ಬಿಟ್ರೆ ಪರಮೇಶ್ವರನೇ ಆಗಲಿ ಏಕವೀರಾಗ್ನ ಒಬ್ಬ ಸತ್ತೇ ಸಾಯ್ತಾನೆ. ಆದ್ದರಿಂದಲಾಗಿ
ಅಲ್ಲ ಕೌರವ, ನಿನಗೆ ತಲೆ ಹಾಳಾಗಿದೆ. ದೇವೇಂದ್ರ ಕೊಟ್ಟದ್ದು ನನಗೆ, ಅದರಲ್ಲಿ ಏನೆಲ್ಲ ಆಗ್ತದೆ ಅಂತ ಗೊತ್ತಿರುವುದು ನನಗೆ, ನೀನೆಂತ ಕೇಳುವುದು?
ಹೌದು, ನನಗೆ ಹೇಳಿಲ್ವಾ? ಅಲ್ಲ, ನನಗೆ ಹೇಳಿಲ್ವಾ?
ಅದು ಬಿಟ್ಟು ನಾನು ಹೇಳಿದ್ದೆ, ನನಗೆ ಗೊತ್ತಿಲ್ವ? ಮತ್ತೊಮ್ಮೆ ಹೇಳಿ ಬಿಡ್ಬೇಕು.
ಅದಲ್ಲ. ಆದ್ದರಿಂದಲಾಗಿ ನೀನು ಅದನ್ನು ಅರ್ಜುನನಿಗಾಗಿ ಮೀಸಲಿಡುವುದು ಬೇಡ, ಇವನಿಗೆ ಬಿಡಬೇಕು ಅಂತ ಹೇಳಿದವಾಗ ಬಿಡುತ್ತೇನೆ ಅಂತ ಹೇಳಿದೆಲ್ಲ. ಆದ್ದರಿಂದಲಾಗಿ ಬದುಕುವಷ್ಟು ದಿವಸ, ಬದುಕಿ ಇದ್ದಷ್ಟು ದಿವಸ ಒಳ್ಳೆದಾಗಿ ಬದುಕು, ಸತ್ತ ಮೇಲೆ ಆಲೋಚನೆ ಮಾಡೋಣ.
ಕಲಿಕರ್ಣನು
ಅಬ್ಬಬ್ಬಾ, ನಿನ್ನ ಮಾಯೆ ಒಮ್ಮೆ ಮೇಲೆ, ಒಮ್ಮೆ ಕೆಳಗೆ, ಒಮ್ಮೆ ಬೆಂಕಿಯಾಗಿ, ಒಮ್ಮೆ ಗಾಳಿಯಾಗಿ ನಾನಾ ಮೃಗದ ರೂಪವನ್ನು ತಾಳಿದೆ. ಇದನ್ನು ನೋಡಿದಂತ ನಾನು ಗೊತ್ತಾಗ್ತದೆ,
ಮಾಯ ಅಂತ ಹೇಳಿದ್ರೆ ಹಾಗೆ ಬೇರೆ ಬೇರೆ ವಿಧದಲ್ಲಿ, ಬೇರೆ ಬೇರೆ ವಿಭಾಗದಲ್ಲಿ, ಬೇರೆ ಬೇರೆ ವಿಧಾನದಿಂದ.
ಗೊತ್ತಾಯ್ತು ಗೊತ್ತಾಯ್ತು ನನಗೆ. ನಿಜ ರೂಪವನ್ನು ನೋಡಬೇಕೆಂಬ ಆಸೆಯಿಂದ ಒಂದು ಬಾಣ ಪ್ರಯೋಗಿಸಿ ನಿನ್ನನ್ನು ಕೆಳಗೆ ಇಳಿಸಿದ್ದೇನೆ. ನಿನ್ನ ಪೌರುಷ ತೋರಿಸು ನನ್ನಲ್ಲಿ.
ಮೊಗೇರನ ಮಗನೇ,
ಹರಿಯ ಯಾಗನಗೆ.
ಧೂರ್ತ ಕರ್ಣನೇ, ಗೌರವ ನೀಡುವ ಎಂಜಲಿಗೆ ಕೈಯೊಡ್ಡುವವನೇ, ಅವನ ಕೈಚೀಲ ಹಿಡಿಯುವವನೇ, ಅವ ಏನೇ ಹೇಳಿ ಹೌದು ಹೌದು ಅಂತ ಹೇಳುವುದು.
ಹಾ ಹಾ ಹೌದಾ? ಹೌದು. ಹಾ ಹಾ
ಬಿಡಾರದಲ್ಲಿ ಹೋಗಿ ಅವರಲ್ಲಿ ಗಲಾಟೆ ನಿನ್ನದು.
ಹಾ
ನಿಮ್ಮದು ಎಂತದ ಅಪ್ಪ ಮಗನ ಸಂಬಂಧ?
ಹೌದು, ಅಪ್ಪ ಮಗನ ಸಂಬಂಧ ಅಲ್ಲ, ನಾವು ಮಿತ್ರರು.
ಎಂತದು ಮಿತ್ರರು?
ಹೌದು.
ನೀವು ಅಮಿತ್ರರು, ಕಂಟಕರು.
ನೀನು ಎಂತ ಹೇಳಿದ್ದು? ಅಲ್ಲ, ಎಂತ ಹೇಳಿದ್ದು ನನಗೆ?
ನಿನ್ನೆ ದಿವಸ ಆ ಹುಡುಗರನ್ನು ಕೊಲ್ಲಿಕ್ಕೆ ನೀನು ಮಾಡಿದ ಉಪಾಯ, ಹಿಂದಿನಿಂದ ಹೋಗಿ ಬಿಲ್ಲಿನ ಹಗ್ಗ ತುಂಡು ಮಾಡಿ ಅವನ ಕೈ ಕತ್ತರಿಸಿ ಕೈಯಲ್ಲಿ ಆಗದೇ ಇದ್ದವ ಮೈ ಪರಚಿಕೊಂಡ ಅಂತ ಹೇಳಿದ ಹಾಗೆ ಏನಕ್ಕೇನ ಪ್ರಕರಣದ ಮೂಲಕವಾಗಿ ಒಬ್ಬರನ್ನು ಹಲವು ಗಜಗಳು ಸೇರಿ ಒಂದು ಸಿಂಹದ ಮರಿಯನ್ನು ಕೊಂದ ಹಾಗೆ ಇವತ್ತು ನಾ ಬಂದಿದ್ದೇನೆ.
ಯಾರ ಹಾ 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 ಆ ಯುದ್ಧದ ಕ್ರಮವೇ ಹಾಗಿತ್ತು. ಏಯ್, ಆ ಯುದ್ಧದ ಕ್ರಮವೇ ಹಾಗಿತ್ತು.
ತಕಾಲಿ ಬರುವುದು. ಹೇಗೆ?
ಯಾರು ಬಂದು ಹೊಡೆದ್ರು ತಡೆಯುವಂತಹ ಶಕ್ತಿ ಬಂದವನಲ್ಲಿ ಇರಲೇಬೇಕದ್ದು.
ಹ ಹ ಹೌದೌದು.
ನೀನೆಂತದ್ದು ಹೇಳಿದ್ದು ನನಗೆ?
ಕ್ರಮ ಹೇಳಿದ್ದ ಆಚಾರ್ಯರು ನಿನ್ನಲ್ಲಿ ಕರೆದು ಗುಟ್ಟಿನಲ್ಲಿ ಹೇಳಿದ್ದ ರೂಪ ಕಾಣೋದಂದದಿ.
ಅದು ಅದು ಹೇಳಿದ್ದು ಹೌದೇ ಅಲ್ಲ ಅಂತ ಹೇಳುವುದಿಲ್ಲ.
ಆ ಯಾಕೆ ನಿನ್ನಲ್ಲೇ ಹೇಳಿದ್ದು?
ಆ
ಹಿಂದಿನಿಂದ ಬೇಡದ ಕೆಲಸ ಮಾಡ್ಲಿಕ್ಕೆಲ್ಲ ನೀನು ಬಿಟ್ಟರೆ ನಿಮ್ಮ ಕೂಟದಲ್ಲಿ ಬೇರೆ ಯಾರೂ ಇಲ್ಲ.
ನನ್ನಿಂದ ಕೂಡೀತು, ನನ್ನಿಂದ ನನ್ನ ಅದಲ್ಲ, ಎದುರಿನಿಂದಲೂ ಕುಡೀತು, ಹಿಂದಿನಿಂದಲೂ ಕುಡೀತು.
ಅದೇ ಕೊಡುವುದು ನಿನಗೆ. ಎಂತದ್ದು ಕೂಡುದು?
ಏ, ನನ್ನನ್ನು ಏನಂತ ಹೇಳಿದ?
ಇವತ್ತು ಎಷ್ಟು ಸಲ ಬಿಟ್ಟು ತಿಂದಿದ್ದು?
ಕುಬೇರನ ಮಗ ಅಂತ ಹೇಳಿದ್ಯಾ?
ಹೌದು.
ನಿನ್ನ ಅಪ್ಪ ಯಾರ?
ಯಾರು?
ನಿನ್ನ ಅಪ್ಪ ಯಾರ?
ಒಳ್ಳೆ ಕ್ಷತ್ರಿಯ.
ನಿನ್ನ ತಾಯಿ ತಾಯಿ ಯಾರು?
ಹೌದು, ಗಂಧರ್ವ ಕನ್ಯೆ, ಕಮಲ ಪಾಲಿಕೆ ಅಂತ ಬಡ ಹೆಸರು.
ಗಂಧರ್ವ ಕನ್ಯೆ. ಹೌದು, ಗಂಧರ್ವ ಕನ್ಯೆ. ಈಗ ಇದ್ದದ್ದು ಹೇಗೆ?
ಎಲ್ಲಿ ಎಲ್ಲಿಯೂ ಇರಬಹುದು, ಏನು ಇರ ಇರದೇನು.
ಮದುವೆ ಆದದ್ದು ಹೇಗೆ? ನನಗೆ ಗೊತ್ತುಂಟು, ನಾನು ತಿಳಿದಿದ್ದೇನೆ.
ಹೌದು, ಶಂಕ ಯಾರ ಮನೆಯಲ್ಲಿದ್ದರೂ ಶಂಕವೇ.
ರಕ್ಕಸಿಯ ಮಗನೇ ನೀನು.
ಅದಕ್ಕೆ ಮತ್ತೊಂದು ಕೊಳಲು ಅಂತ ಹೇಳಲಿಕ್ಕಿಲ್ಲ. ಶಂಕ ಯಾರ ಮನೆಯಲ್ಲಿದ್ದರೂ ಶಂಕವೇ.
ನೀನು ರಕ್ಕಸಿಯ ಮಗ ಮಾತ್ರವಲ್ಲ, ನಿನ್ನ ಅಪ್ಪ ಕ್ಷತ್ರಿಯ.
ಅಲ್ಲ. ಹ್ಮ್ ಹ್ಮ್ ಯಾವ ಜಾತಿ?
ನೀನು ಯಾವ ಜಾತಿ? ಯಾವ ಜಾತಿ?
ನಾನು ಕ್ಷತ್ರಿಯನೇ ಅಲ್ಲ.
ನೀನು ಜಾತಿ ಇಲ್ಲ ಅಲ್ವಾ ನನ್ನ ಲೆಕ್ಕಾಚಾರದಲ್ಲಿ?
ಹೌದಾ?
ಹೌದು.
ನಿನ್ನಂಥದ್ದು ಎಲ್ಲಿಯಾದ್ರೂ ದೋಣಿಯಲ್ಲಿ ಬಂದದ್ದು, ಎಲ್ಲಿಯಾದ್ರೂ ತೆಪ್ಪದಲ್ಲಿ ತೇಲಿ ಬಂದದ್ದು ಎಲ್ಲ ಇದಕ್ಕೆಲ್ಲ ಆಗ್ತದಂತೆ, ನಾವಾಗುದಿಲ್ವಾ?
ಹಾ, ಏನು ಇಲ್ಲದವ ಇಷ್ಟು ಎತ್ತರಕ್ಕೆ ಬೆಳೆದಿದ್ದೇನೆ.
ನಿನ್ನ ನಿನ್ನ
ನಿನ್ನ ಹಾಗಲ್ಲ. ಅಪ್ಪ ದೊಡ್ಡ ಭೀಮ, ದೊಡ್ಡ ರಾಕ್ಷಸಿ ನಿನ್ನ ತಾಯಿ ಅಂತ. ನನಗೆ ಹಾಗೇನು ಇರಲಿಲ್ಲ. ಇದು ನನ್ನ ಪೌರುಷದ ಪತಾಕೆ.
ನಿನ್ನ ತಲೆಯಲ್ಲಿ ನೀನು ಬೆಳೆದಿದ್ದಿ ಅಂತ ಇರುವುದ?
ಖಂಡಿತ ಸಾಕು.
ಇದು ಬಿತ್ತನೆಗಾಗದೇ ಇರುವಷ್ಟು ಬೆಳೆದಿದ್ದಿ ಮಗನೇ ನೀನು. ಏಯ್, ನಿನ್ನಿಂದ ಏನು ಸಾಧಿತವಾಗಿದೆ?
ಏನು ನಿನ್ನ ನಿನ್ನನ್ನು
ನೀನೆಂಥದ್ದು ದೊಡ್ಡ ವಿಷಯ? ಹದಿನಾಲ್ಕು ದಿವಸ ಯುದ್ಧ ಆಯಿತು, ನೀನು ಒಂದು ದಿವಸ ಸಾಧಿಸಿದ್ದಿ ಹೇಳು. ಏನು ಸಾಧಿಸಿದ್ದಿ?
ಸಾಧಿಸಲಿಕ್ಕಿಲ್ಲ.
ಏನು ಸಾಧಿಸಿದ್ದಿ?
ಇಲ್ಲ, ನಾನು.